ಹಾಡ್ತೀನಿ, ಎಲ್ಲಾರು ಕೇಳಿಸ್ಕೊಳ್ಳಿ. ಆಮೇಲೆ ಅಭ್ಯಾಸ ಶುರು ಮಾಡೋಣ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ಬದುಕು ಬಲಹೀನ ನಿಧಿಯ
ಬದುಕು ಸದವಿ ಮಾಡದ ಗೂಡು, ಬದುಕು ಬಲಹೀನ ನಿಧಿಯ ಸದವಿ ಮಾಡದ ಗೂಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ಹಲೋ ವಿಸ್ಮಯ.
ಹಾಯ್ ಸುರಯ್ಯ, ಯಾವಾಗ ಬಂದೆ ಕೊರಿಯಾದಿಂದ?
ಹೂ ಕಣೆ, ಮೊನ್ನೆ ತಾನೇ ಬಂದೇನಿ.
ಮನೆಯಲ್ಲೆಲ್ಲ ಹೇಗಿದ್ದಾರೆ?
ಎಲ್ಲಾರು ಚೆನ್ನಾಗಿದ್ದಾರೆ.
ಅದಿ
ಅದ್ ಸರಿ, ಇವರೆಲ್ಲ ಯಾರು?
ಇವರು ನನ್ನ ಕ್ಲಾಸ್ಮೇಟ್ಸ್ ಅದಿತಿ, ಸುಪರ್ಣ, ದಿಶಾ, ವೆನ್ಸನ್, ಪೂರ್ವಿ.
ಏನೋ ಹಾಡ್ ಪ್ರಾಕ್ಟೀಸ್ ನಡೀತಿದೆ.
ನಾವೇ ನಾವೆಲ್ಲರೂ ನಮ್ಮ ಶಾಲೆ ನಾವೆಲ್ಲರೂ ನಮ್ಮ ಸ್ಕೂಲ್ ಫಂಕ್ಷನ್ಗೆ ಬಂದು ಹಾಡು ಹಾಡ್ತಾ ಇದ್ದೀವಿ.
ಏನದು? ಓಹೋ, ಹಂಗಾದರೆ ನಾನು ಒಳ್ಳೆ ದಿವಸಾನೇ ಬಂದೇನಿ. ಅದು ಹೇಗೆ ಆಯಿತು ಅಂತ ಪೂರ್ತಿ ಕತೆ ಗೊತ್ತಿಲ್ಲ, ಸ್ವಲ್ಪ ನಂಗೂ ತಿಳಿಸು, ನಾನು ತಿಳ್ಕೊತೀನಿ.
ಹೋ ಅದಾ, ಈಗ್ಲೇ ಹೇಳ್ತೀವಿ ಕೇಳು. ನಮ್ ತಾತ ಹೇಳ್ತಿದ್ರು, ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಈ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿ ತನಕ ಇತ್ತಂತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರು ಟಿಪ್ಪು ಸುಲ್ತಾನನ್ನ ಸೋಲಿಸಿದಾಗ ಈ ಕನ್ನಡ ನಾಡನ್ನ ಭಾಗ ಭಾಗವಾಗಿ ಹಂಚಿದರಂತೆ.
ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಹಾಗೂ ಮೈಸೂರು ಹೀಗೆ ಭಾಗವಾಗಿತ್ತು. ಅಲ್ಲಿ ಕೊಡಗು ಮತ್ತು ಸಣ್ಣ ಸಣ್ಣ ರಾಜ್ಯಗಳು ಹಾಗೇ ಉಳಿದುಕೊಂಡವು.
ಆಗ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಷೆಗಳು ಇದ್ದಿದ್ದರಿಂದ ಕನ್ನಡಿಗರ ವ್ಯವಹಾರದಲ್ಲಿ ತುಂಬಾ ತೊಂದರೆ ಆಯ್ತಿತ್ತು.
The first time ಏಕೀಕರಣದ ಪ್ರಸ್ತಾಪ ಮಾಡಿದವರು ಯಾರು ಗೊತ್ತಾ? ಡಬ್ಲ್ಯೂ ಡಿ ಚನ್ನಬಸಪ್ಪನವರು ಸಾವಿರದ ಎಂಟುನೂರ ಐವತ್ತಾರರಲ್ಲಿ.
ಈ ಹೋರಾಟಕ್ಕೆ ಒಂದು ಸಮಗ್ರ ರೂಪ ಬಂದಿತು. ಆರ್ ಎಸ್ ದೇಶಪಾಂಡೆಯವರು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ವಿದ್ಯಾವರ್ಧಕ ಸಂಘವನ್ನು ಧಾರವಾಡದಲ್ಲಿ ಓಪನ್ ಮಾಡಿದಕ್ಕ ಅವರ.
ಇದರ ಜೊತೆಗೆ ಸಾವಿರದ ಒಂಬೈನೂರ ಮೂರರಲ್ಲಿ ಬೆನಗಲ್ ರಾಮರಾಯರು, ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಆಲೂರು ವೆಂಕಟರಾಯರು ಹೆಚ್ಚು ಪ್ರಚಾರವನ್ನ ಶುರು ಮಾಡಿದ್ದರು.
ಅಬ್ಬಾ, ಎಷ್ಟು ಚೆನ್ನಾಗಿದೆ. ಅದು ಸರಿ, ಈ ಕರ್ನಾಟಕ ಏಕೀಕರಣ ಅಂದರೆ ಏನು? ಕರ್ನಾಟಕ ಒಂದು ಮಾಡೋದಲ್ವಾ?
ಹೂ ಹೌದು, ಅದೇನೆ.
ಪೋಯಂನಲ್ಲೂ ನಾವು ನವೆಂಬರ್ ಒನ್ ಎಷ್ಟು ಚೆನ್ನಾಗಿ ಆಚರಿಸ್ತೀವಿ ಗೊತ್ತಾ?
ತುಂಬಾ ಚೆನ್ನಾಗಿರುತ್ತದೆ.
ಕೊನೆಗೆ ಕೊನೆಗೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕನ್ನಡ ಮಾತಾಡುವ ಎಲ್ಲ ಭಾಗಗಳು ಸೇರಿ ವಿಶಾಲ ಮೈಸೂರು ಆಯಿತು.
ನವೆಂಬರ್ ಒಂದು ಸಾವಿರದ ಒಂಬೈನೂರ ಏ ಆಮೇಲೆ ನವೆಂಬರ್ ಒಂದು ಆಮೇಲೆ ನವೆಂಬರ್ ಒಂದು ಆಮೇಲೆ ನವೆಂಬರ್ ಒಂದು ಈ ಕರ್ನಾಟಕ ರಾಜ್ಯೋತ್ಸವನ ಆಚರಿಸುತ್ತೇವೆ.
ಪವರ್ ಪುನೀತ್ ರಾಜ್ಕುಮಾರ್ ಈ ಸಲ power Puneeth Rajkumar guest chief guest ಆಗಿದ್ರು.
ನಾನು ಯು ಎಸ್ ಎಗೆ ಹೋದ ನಂತರ ಈ ಕರ್ನಾಟಕ ಏಕೀಕರಣ ಕಥೆಯನ್ನ ಚಿಗುರುಬಳ್ಳಿಯ ಎಲ್ಲ ಫ್ರೆಂಡ್ಸ್ಗೂ ತಿಳಿಸ್ತೀನಿ.
ಧನ್ಯವಾದಗಳು.
All the best friends, bye bye.
Thank you.